ಇದು ಸುದ್ದಿಯ ಸಿಂಹಾಸನ, Namma Hassan TV news. ನಾನು ಮಲ್ನಾಡ್ ಮೆಹಬೂಬ್. ಈ ದಿನದ ವಿಶೇಷ, ಇತ್ತೀಚೆಗೆ ದೇವೇಗೌಡರು ಒಂದು ಮಾತನ್ನ ಹೇಳಿದ್ರು, ಮುಸ್ಲಿಮರಿಗೆ ಮೀಸಲಾತಿ ನೀಡಿದ್ದು ನಾನೇ ಅಂತ. ಈ ಬಗ್ಗೆ ಒಂದು ಸಣ್ಣ ವರದಿ. ದೇವೇಗೌಡರ ಈ ಮಾತಿನಲ್ಲಿ ಸತ್ಯಾಂಶ ಇದೆಯಾ? ಮುಸ್ಲಿಮರಿಗೆ ಮೀಸಲಾತಿ ನೀಡಿದ್ದು ನಾನೇ ಎಂದು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಪದೇ ಪದೇ ಹೇಳುತ್ತಾರೆ. ಹಾಸನದಲ್ಲಿ ಇತ್ತೀಚೆಗೆ ಮಾತನಾಡುತ್ತಾ ಮುಸ್ಲಿಮರಿಗೆ ಶೇಕಡ ನಾಲ್ಕರಷ್ಟು ಮೀಸಲಾತಿಯನ್ನು ಒಕ್ಕಲಿಗರಿಂದ ಕಿತ್ತು ಕೊಟ್ಟಿದ್ದೇನೆ ಎಂದು ಹೇಳಿದ್ದರು. ಇದನ್ನ ವಿಚಾರವಾದಿ ರಾಯಚೂರಿನ ಅಬ್ದುಲ್ ರಜಾಕ್ ವಾರ್ತಾಭಾರತಿ ಪತ್ರಿಕೆಯಲ್ಲಿ ಲೇಖನ ಬರೆದು ದೇವೇಗೌಡರ ಮಾತು ಆಶ್ಚರ್ಯಕರವಾಗಿದೆ ಎಂದಿದ್ದಾರೆ. ಇದು ಅತ್ಯಂತ ಸುಳ್ಳಿನಿಂದ ಕೂಡಿದ್ದು ಎನ್ನುತ್ತಾ, ಹಾಗೆ ನೋಡಿದರೆ ಎಚ್ ಡಿ ದೇವೇಗೌಡರು ಮುಖ್ಯಮಂತ್ರಿಯನ್ನಾಗಿ ಮಾಡಿದ್ದು ಮುಸ್ಲಿಮರು ಎಂದು ಸ್ವಲ್ಪ ಖಾರವಾಗಿ ಹೇಳಿದ್ದಾರೆ. ಅವರು ಬರೆದಿರುವುದು ಹೀಗೆ: ಸಾವಿರದ ಒಂಬೈನೂರ ತೊಂಬತ್ತ ಎರಡರಲ್ಲಿ ಬಾಬರಿ ಮಸೀದಿ ಧ್ವಂಸಗೊಂಡ ನಂತರ ಕೇಂದ್ರದ ಕಾಂಗ್ರೆಸ್ ಸರ್ಕಾರ ಬಾಬ್ರಿ ಮಸೀದಿ ಉಳಿಸಲು ಯಾವುದೇ ಪ್ರಯತ್ನ ಮಾಡಲಿಲ್ಲ ಎಂದು ಮುನಿಸಿಕೊಂಡಿದ್ದ ಮುಸ್ಲಿಂ ಸಮಾಜ ರಾಜ್ಯದಲ್ಲಿ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ವಿಧಾನಸಭಾ ಚುನಾವಣೆಯಲ್ಲಿ ಅಂದಿನ ಜನತಾದಳ ಪಕ್ಷಕ್ಕೆ ಹೆಚ್ಚಿನ ಮತದಾನ ಮಾಡಿದರು. ಅಂದು ಎಚ್ ಡಿ ದೇವೇಗೌಡರು ಮುಖ್ಯಮಂತ್ರಿಯಾಗಿದ್ದು ಮುಸ್ಲಿಮರ ಮತದಿಂದ ಅಂತ ಅವರು ಲೇಖನದಲ್ಲಿ ಬರ್ಕೊಂಡಿದ್ದಾರೆ. ಅಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿದ್ದ ಮುಸ್ಲಿಂ ಅಭ್ಯರ್ಥಿಗಳಿಗಿಂತ ಹೆಚ್ಚಾಗಿ ಜನತಾದಳದ ಅಭ್ಯರ್ಥಿಗಳಿಗೆ ಮುಸ್ಲಿಮರು ಮತ ನೀಡಿದ್ದರು. ಮುಸ್ಲಿಮರು ನಾವೇ ದೇವೇಗೌಡರನ್ನ ಮುಖ್ಯಮಂತ್ರಿ ಮಾಡಿದ್ದು ಎಂದು ಎಲ್ಲಿಯೂ ಕೂಡ ಹೇಳ್ಕೊಂಡಿಲ್ಲ. ಆದರೆ ಪದೇ ಪದೇ ದೇವೇಗೌಡರು ಮುಸ್ಲಿಮರಿಗೆ ನಾನೇ ಮೀಸಲಾತಿ ನೀಡಿದ್ದೇನೆ, ನಾನೇ ಮೀಸಲಾತಿಯನ್ನು ನೀಡಿದ್ದೇನೆ ಅಂತ ಪದೇ ಪದೇ ಹೇಳ್ತಾ ಇದ್ದಾರೆ. ಕರ್ನಾಟಕದಲ್ಲಿ ನ್ಯಾಯಮೂರ್ತಿ ಚಿನ್ನಪ್ಪ ರೆಡ್ಡಿ ನೇತೃತ್ವದಲ್ಲಿ ಏಳು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಹಿಂದುಳಿದ ವರ್ಗಗಳ ಸಾಮಾಜಿಕ ಹಾಗೂ ಶೈಕ್ಷಣಿಕ ಸ್ಥಿತಿಗತಿ ಕುರಿತು ಮಾಡಿರುವ ಅಧ್ಯಯನದ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಿತ್ತು. ಅಲ್ಲದೆ ಮಂಡಲ ಆಯೋಗದ ವರದಿ ಅನುಷ್ಠಾನಕ್ಕಾಗಿ ಸರ್ವೋಚ್ಚ ನ್ಯಾಯಾಲಯದ ಸೂಚನೆಗಳನ್ನು ಗಮನದಲ್ಲಿಟ್ಟುಕೊಂಡು ಮತ್ತು ಸದರಿ ವರದಿ ಆಧಾರದಲ್ಲಿ ಅಂದಿನ ವೀರಪ್ಪ ಮೊಯ್ಲಿ ನೇತೃತ್ವದ ಸರ್ಕಾರ ದಿನಾಂಕ ಇಪ್ಪತ್ತೈದು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಂದು ಹಿಂದುಳಿದ ವರ್ಗಗಳ ಮೀಸಲಾತಿ ವರ್ಗೀಕರಣ ಸಹ ಆದೇಶಿಸಿತ್ತು. ಸದರಿ ಮೀಸಲಾತಿ ಆದೇಶದಲ್ಲಿ ಪ್ರವರ್ಗ ಒಂದಕ್ಕೆ ಶೇಕಡ ಏಳು, ಪ್ರವರ್ಗ ಟೂ ಎಗೆ ಶೇಕಡ ಇಪ್ಪತ್ತು, ಪ್ರವರ್ಗ ಟೂ ಬಿಗೆ ಶೇಕಡ ಆರು, ಪ್ರವರ್ಗ ತ್ರೀ ಎಗೆ ಶೇಕಡ ಹನ್ನೊಂದು ಹಾಗೂ ಪ್ರವರ್ಗ ತ್ರೀ ಬಿಗೆ ಶೇಕಡ ಐದರಷ್ಟು ಮೀಸಲಾತಿ ನೀಡಿ ಒಟ್ಟಾರೆ ಹಿಂದುಳಿದ ವರ್ಗಗಳ ಮೀಸಲಾತಿಗೆ ಶೇಕಡ ಐವತ್ತೇಳರಷ್ಟು ಮೀಸಲಾತಿಯನ್ನ ನಿಗದಿಪಡಿಸಿತ್ತು. ಆದರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಶೇಕಡ ಹದಿನೆಂಟು ಮೀಸಲಾತಿ ಸೇರಿ ರಾಜ್ಯದಲ್ಲಿ ಒಟ್ಟಾರೆ ಮೀಸಲಾತಿಯ ಪ್ರಮಾಣ ಎಪ್ಪತ್ತೈದರಷ್ಟಾಗಿತ್ತು. ಇದರಲ್ಲಿ ಒಕ್ಕಲಿಗರ ಮೀಸಲಾತಿ ಪ್ರವರ್ಗ ತ್ರೀ ಎ ಅಡಿಯಲ್ಲಿ ಮಾಡಲಾಗಿರುವ ಪಟ್ಟಿಯಲ್ಲಿ ಇತ್ತು. ಮುಸ್ಲಿಮರ ಮೀಸಲಾತಿ ಪ್ರವರ್ಗ ಟೂ ಬಿ ಅಡಿಯಲ್ಲಿ ಮಾಡಲಾಗಿರುವ ಪಟ್ಟಿಯಲ್ಲಿ ಇತ್ತು. ಇಲ್ಲೊಂದು ಗಮನಹರಿಸಬೇಕಾದ ವಿಷಯ ಏನೆಂದರೆ, ಒಕ್ಕಲಿಗರ ಪ್ರವರ್ಗ ತ್ರೀ ಎ ಅಡಿಯಲ್ಲಿ ಇದ್ದರೆ ಮುಸ್ಲಿಮರ ಪ್ರವರ್ಗ ಟೂ ಎ ಅಡಿಯಲ್ಲಿ ಇತ್ತು. ದೇವೇಗೌಡರು ಹೇಳಿದ ಹಾಗೆ ಒಕ್ಕಲಿಗರಿಂದ ಮೀಸಲಾತಿಯನ್ನ ತೆಗೆದು ಮುಸಲ್ಮಾನರಿಗೆ ನೀಡಿ ನೀಡಿದ್ದೇನೆ ಅನ್ನೋದಾದ್ರೆ ಪ್ರವರ್ಗ ಟು ಎಗೆ ಒಟ್ಟು ಇಪ್ಪತ್ತು ಪರ್ಸೆಂಟ್ ಮೀಸಲಾತಿ ಇತ್ತು. ಒಕ್ಕಲಿಗರ ಪ್ರವರ್ಗ ತ್ರೀ ಎಲ್ಲಿ ಹನ್ನೊಂದು ಪರ್ಸೆಂಟ್ ಮೀಸಲಾತಿ ಇತ್ತು. ಇಲ್ಲಿ ನೀವು ಗಮನ ಹರಿಸಬೇಕಾದ ವಿಷಯ ಏನಪ್ಪಾ ಅಂದ್ರೆ, ಇದರಲ್ಲಿ ಪ್ರವರ್ಗ ತ್ರೀ ಎ ಇಂದ ಪ್ರವರ್ಗ ಟೂ ಎಗೆ ಮೀಸಲಾತಿಯನ್ನು ಕೊಡೋದಿಕ್ಕೆ ಹೇಗೆ ಸಾಧ್ಯ ಎಂಬುದು. ಸದರಿ ಮೀಸಲಾತಿ ಆದೇಶ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಲಾಗಿ Indra Sawhney versus Union of India ಪ್ರಕರಣದಲ್ಲಿ ಒಟ್ಟು ಮೀಸಲಾತಿ ಪ್ರಮಾಣ ಐವತ್ತು ದಾಟಬಾರದು, ಮೀಸಲಾತಿ ಪ್ರಮಾಣ ಶೇಕಡ ಐವತ್ತು ದಾಟಬಾರದು ಎಂದು ಆದೇಶಿಸಿರುವುದರಿಂದ ರಾಜ್ಯದಲ್ಲಿ ವೀರಪ್ಪ ಮೊಯ್ಲಿ ಸರ್ಕಾರ ಜಾರಿಗೆ ತಂದಿದ್ದ ಶೇಕಡ ಎಪ್ಪತ್ತೈದು ಪರ್ಸೆಂಟ್ ಮೀಸಲಾತಿ ಪ್ರಮಾಣ ಕಡಿತಗೊಂಡಿತು. ಜನವರಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಅಂದಿನ ಜನತಾದಳ ಸರ್ಕಾರದ ನೇತೃತ್ವ ವಹಿಸಿದ್ದ ಎಚ್ ಡಿ ದೇವೇಗೌಡರು ಮೀಸಲಾತಿ ಪ್ರಮಾಣವನ್ನ ಮಿತಿಗೆ ಒಳಪಟ್ಟು ಮೀಸಲಾತಿ ಶೇಕಡ ಐವತ್ತರಷ್ಟು ವರ್ಗೀಕರಣವನ್ನ ಮರು ಆದೇಶಿಸಿದರು. ಅದರಲ್ಲಿ ಎಲ್ಲಾ ವರ್ಗಗಳ ಪ್ರಮಾಣವನ್ನ ಕಡಿತಗೊಳಿಸಲಾಯಿತು. ಯಾರ ಯಾರಿಗೆ ಎಷ್ಟು ನಿಗದಿಪಡಿಸಲಾಗಿದೆ, ಯಾರಿಂದ ಎಷ್ಟು ಕಡಿತಗೊಳಿಸಲಾಗಿದೆ ಎಂಬುದರ ಬಗ್ಗೆ ಈ ಮೀಸಲಾತಿಯ ಪರಿಷ್ಕರಣೆಯಲ್ಲಿ ಎಲ್ಲೂ ಸಹ ಬರದಿಲ್ಲ. ಹಾಗಿದ್ದಾಗ ಒಕ್ಕಲಿಗರ ಮೀಸಲಾತಿಯನ್ನ ಕಿತ್ತು ಮುಸ್ಲಿಮರಿಗೆ ನೀಡಲಾಯಿತು ಎಂದು ಹೇಳುವುದು ಅಪ್ಪಟ ಸುಳ್ಳು ಎಂದು ಅಬ್ದುಲ್ ರಜಾಕ್ ರವರು ತಮ್ಮ ಬರವಣಿಗೆಯಲ್ಲಿ ತಿಳಿಸಿದ್ದಾರೆ. ಆದರೆ ದೇವೇಗೌಡರನ್ನ ಮುಖ್ಯಮಂತ್ರಿ ಮಾಡಿದ್ದು ಮುಸ್ಲಿಂ ಮತಗಳು ಎನ್ನುವುದು ಅಪ್ಪಟ ಸತ್ಯ, ಇದು ಅವರು ಮರೆಯಬಾರದು ಎಂದು ಸಹ ಅವರು ತಮ್ಮ ಬರವಣಿಗೆಯಲ್ಲಿ ಎತ್ತಿ ಹಿಡಿತಾರೆ. ನ್ಯಾಯಾಲಯಗಳ ಆದೇಶದಂತೆ ಮೀಸಲಾತಿ ಒಟ್ಟು ಶೇಕಡ ಐವತ್ತು ಮಿತಿಗೊಳಿಸಿತು. ಸರ್ವೋಚ್ಚ ನ್ಯಾಯಾಲಯದ ಪ್ರಸ್ತಾಪದಂತೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಆದೇಶದಲ್ಲಿ ಎಲ್ಲಾ ವರ್ಗಗಳ ಮೀಸಲಾತಿಯನ್ನ ಕಡಿತಗೊಳಿಸಿ ಒಂದು ಮೀಸಲಾತಿಯನ್ನ ನಿಗದಿಪಡಿಸಲಾಯಿತು. ದೇವೇಗೌಡರು ಇತರ ಯಾವುದೇ ಜಾತಿಯ ಬಗ್ಗೆ ಮಾತನಾಡದೆ ಪದೇ ಪದೇ ಮುಸಲ್ಮಾನರ ಮೀಸಲಾತಿ ಬಗ್ಗೆ ಯಾಕೆ ಪ್ರಸ್ತಾವನೆ ಮಾಡ್ತಾರೆ? ಮುಸ್ಲಿಮರು ಈ ದೇಶದ ಪ್ರಜೆಗಳಲ್ಲವೇ? ಬೇರೆ ದೇಶದ ಮುಸ್ಲಿಮರಿಗೆ ಮೀಸಲಾತಿ ಕೊಟ್ಟಿರುವ ಹಾಗೆ ಯಾಕೆ ಮಾತಾಡ್ತಾರೆ? ಇದರಲ್ಲಿ ಯಾವ ವಿಶೇಷತೆ ಇದೆ? ಯಾವುದೇ ಜನಪ್ರತಿನಿಧಿ ರಾಜ್ಯದ ಜನರಿಗಾಗಲಿ ದೇಶದ ಜನರಿಗಾಗಲಿ ನನ್ನಿಂದಲೇ ಆಗಿದೆ, ನಾನೇ ಮಾಡಿದ್ದು ಎಂದು ಹೇಳುವುದು ಸಮರ್ಥನೀಯವಲ್ಲ. ಯಾಕೆಂತ ಹೇಳಿದ್ರೆ ಜನತೆ ಮತ ನೀಡಿದ ನಂತರವಷ್ಟೇ ಅವರು ಈ ಕೆಲಸ ಮಾಡುವ ಅಧಿಕಾರ ಹೊಂದಿರ್ತಾರೆ. ನ್ಯಾಯಮೂರ್ತಿ ಚೆನ್ನಪ್ಪ ರೆಡ್ಡಿ ಆಯೋಗದ ವರದಿಯನ್ನು ಅನುಷ್ಠಾನಕ್ಕೆ ತಂದಿದ್ದು, ಮೊದಲಿಗೆ ಮೀಸಲಾತಿಯನ್ನ ನಿಗದಿ ಮಾಡೋದಕ್ಕೆ ಜಾರಿಗೆ ತಂದಿದ್ದು ಅಂದಿನ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿಯವರು. ಆದರೆ ಇಂದಿಗೂ ಸಹ ವೀರಪ್ಪ ಮೊಯ್ಲಿ ನಾನೇ ಮೀಸಲಾತಿ ತಂದೆ ಎಂದು ಎಲ್ಲೂ ಸಹ ಹೇಳಿಕೊಂಡಿಲ್ಲ. ಸಂವಿಧಾನದ ಅನುಚ್ಛೇದ ಹದಿನೈದು ಬ್ರಾಕೆಟ್ ನಾಲ್ಕು ಹಾಗೂ ಹದಿನಾರು ಬ್ರಾಕೆಟ್ ನಾಲ್ಕರ ಅಡಿಯಲ್ಲಿ ಮೀಸಲಾತಿಯನ್ನ ಸಾಮಾಜಿಕ ಹಾಗೂ ಶೈಕ್ಷಣಿಕವಾಗಿ ಹಿಂದುಳಿದಿರುವ ವರ್ಗಗಳಿಗೆ ನೀಡಬೇಕು ಅಂತ ಹೇಳುತ್ತೆ. ವರ್ಗಗಳು ಅಂದರೆ ಜಾತಿ ಅಥವಾ ಧರ್ಮ ಅಲ್ಲ, ಅದು ಒಂದು ಸಮೂಹ.
ಮುಸ್ಲಿಮರೇ ಆಗಿರಬಹುದು ಅಥವಾ ಇನ್ಯಾವುದೇ ಹಿಂದುಳಿದ ಜಾತಿಯವರೇ ಆಗಿರಬಹುದು. ಅಂತಹ ಸಮೂಹ ಸಾಮಾಜಿಕವಾಗಿ ಹಾಗೂ ಶೈಕ್ಷಣಿಕವಾಗಿ ಹಿಂದುಳಿದಿದ್ದರೆ ಅವರಿಗೆ ಮೀಸಲಾತಿ ನೀಡಲು ಅನೇಕ ಪ್ರಕರಣಗಳಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ. ಅನೇಕ ಪ್ರಕರಣಗಳಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ನೀಡಲು ಸಾಮಾಜಿಕವಾಗಿ ಹಾಗೂ ಶೈಕ್ಷಣಿಕವಾಗಿ ಹಿಂದುಳಿಯಲು ಕಾರಣ ಏನು ಎಂದು ಅಧ್ಯಯನ ಮಾಡಿ ಎಂದು ಸಹ ಸೂಚಿಸಿದೆ. ಅದು ಅಲ್ಲದೆ ಮುಸ್ಲಿಮರಿಗೆ ಮೀಸಲಾತಿ ನೀಡಲೇಬಾರದು ಯಾವ ಪ್ರಕರಣದಲ್ಲೂ ಸಹ ಸುಪ್ರೀಂ ಕೋರ್ಟ್ ಹೇಳಿಲ್ಲ. ಅನಗತ್ಯವಾಗಿ ಸಮಾಜದಲ್ಲಿ ಗೊಂದಲ ಸೃಷ್ಟಿ ಮಾಡುವ ಪ್ರಯತ್ನ ಪ್ರತಿ ಸಾರಿನೂ ಮಾಡಲಾಗ್ತಾ ಇದೆ. ಇಂದಿಗೂ ಸಹ ಯಾವುದೇ ಆಯೋಗ ರಚನೆ ಮಾಡಿ ಮುಸ್ಲಿಮರು ಸಾಮಾಜಿಕವಾಗಿ ಹಾಗೂ ಶೈಕ್ಷಣಿಕವಾಗಿ ಹಿಂದುಳಿಯಲು ಕಾರಣ ಏನು ಎಂದು ಇಲ್ಲಿಯವರೆಗೆ ಅಧ್ಯಯನ ಮಾಡಿಲ್ಲ. ಖಂಡಿತವಾಗಿಯೂ ಮುಸ್ಲಿಮರು ಸಾಮಾಜಿಕವಾಗಿ ಹಾಗೂ ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೆ ಎಂದು ವರದಿಗಳು ಬರುತ್ತವೆ. ಸರ್ಕಾರಗಳು ಈ ಸಮುದಾಯದ ಬಗ್ಗೆ ವಿಶೇಷವಾದ ಕಾಳಜಿಯನ್ನು ವಹಿಸಿದಾಗ ಮಾತ್ರ ಸುಧಾರಣೆ ಆಗಲು ಸಾಧ್ಯವಿದೆ.